ಗುಡ್ಡದ ತಪ್ಪಲಿನಲ್ಲಿ ಮೇಯುತ್ತಿದ್ದ ಮೇಕೆ ಮೇಲೆ ಚಿರತೆ ದಾಳಿ, ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರು, ಗ್ರಾಮಸ್ಥರಲ್ಲಿ ಭೀತಿ. ಹೌದು, ಇದು ಚಳ್ಳಕೆರೆ ತಾಲೂಕಿನ ನನ್ನಿವಾಳ ಗ್ರಾಮದಲ್ಲಿ ಮೇಕೆ ಮೇಯುತ್ತಿರುವಾಗ ಬೆಟ್ಟದಿಂದ ಇಳಿದ ಚಿರತೆ. ಬೆಟ್ಟದಿಂದ ಮತ್ತು ಕರಡಿಗಳ ಕಾಟ ಹೆಚ್ಚಾಗಿ ಗ್ರಾಮಸ್ಥರು ಭಯಭೀತಿ. ಮೇಕೆಯನ್ನ ಒತ್ತೊಯ್ಯುತ್ತಿರುವುದನ್ನ ಕಂಡು ಮೇಕೆ ಕಾಯುವ ಮೂರ್ತಿ ನೋಡಿ ಕಲ್ಲುಗಳಿಂದ ಹೊಡೆದು ಕೂಗಿದ್ದಾನೆ.
ತೆಗಿ, ಕಿವೆ ತೆಗಿ.
ಚಿರತೆ ಬಾಯಿಂದ ಮೇಕೆ ಬಿಟ್ಟು ಗುಡ್ಡವನ್ನೇರಿದ್ದು, ಇದರಿಂದ ಗ್ರಾಮಸ್ಥರಲ್ಲಿ ಆತಂಕ ಮನೆ ಮಾಡಿದೆ. ಇಲ್ಲಿ ಕರಡಿ ಚಿರತೆಗಳ ಹಾವಳಿಯಿಂದ ಗ್ರಾಮಸ್ಥರು ಪ್ರಾಣಭೀತಿಯಲ್ಲಿ ಜೀವನ ಸಾಗಿಸುವಂತಾಗಿದೆ.
ಅಲ್ಲಿ ಪೊಲೀಸ್ ಅಲ್ಲಿ ಪೊಲೀಸ್ನವ್ರಿಗೇನ ತೋರ್ಸಕ.
ನಗರದ ಪ್ರವಾಸಿ ಮಂದಿರಕ್ಕೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಭೇಟಿ ನೀಡಿದ್ದಾಗ ಗ್ರಾಮಸ್ಥರು ಕರಡಿ ಚಿರತೆಗಳ ಹಾವಳಿಗೆ ಕಡಿವಾಣ ಹಾಕುವಂತೆ ಸೂಚನೆ ನೀಡಿದ್ರೂ ಸಹ ಕಡಿವಾಣ ಹಾಕಿಲ್ಲ. ಈ ಬಗ್ಗೆ ಗ್ರಾಮದ ತಿಪ್ಪೇಸ್ವಾಮಿ ಏನ್ ಹೇಳಿದ್ದಾರೆ ನೀವೇ ಕೇಳಿ.
ಏನೆಲ್ಲ ಪೇಂಟ್ ಕೆಲಸ. ಹಾಂ.
ಅವ್ರು ನಿಮ್ಮದು?
ನಮ್ಮದು ನನ್ನಿವಾಳ.
ನಿಮ್ಮ ಹೆಸರು?
ತಿಪ್ಪೇಸ್ವಾಮಿ ಅಂತ, ಸೇವಾದಳದ ತಾಲೂಕು ಅಧ್ಯಕ್ಷರು.
ಹ್ಞೂ ಹ್ಞೂ. ಹ್ಞೂ ಹ್ಞೂ.
ನಮ್ಮೂರ ಮಾಹಿತಿ, ಒಬ್ಬ ಮನುಷ್ಯ ಇಲ್ಲಿ ಬರ್ಬೇಕಾದಾಗ ರಾಡಿ ರೋಡಿಂದ ಮೇಕೆ ಹಾಕ್ಕೊಂಡು ಕೂತಿದ್ದ.
ಹ್ಞೂ.
ಏನಾಯ್ತಪ್ಪ ಅಂತ ಕೇಳಿದೆ.
ಹ್ಞೂ.
ಹಿಂಗೆ ಚಿರತೆ ಬಂದು ಹಿಡಿದ್ಬಿಟ್ಟು ಮೇಕೆನ ಪಟ್ಟೆ ಸಿರ್ಕ್ ಹಿಡ್ಕೊಂಡಿತ್ತು. ಆಮೇಲೆ ಬೆನ್ನಲ್ಲಿ ಹಿಡ್ಕಂತು. ಕಲ್ಲು ತಗೊಂಡು ಹೊಡೆದು ಗುಡ್ಡಗಳಿದ್ದ ಇಳಿದು ಬಂದು ನನ್ನ ಮೇಕೆ ಮೇಯ್ಸಕ್ಕೆ ಹೋಗಿದ್ದೆ ಗುಡ್ಡದೊಳಕ್ಕೆ ಅಂತಂತ ಹೇಳ್ದ ಮೂರ್ತಿ ಅಂತ.
ಹ್ಞೂ. ಹ್ಞೂ.
ಆತ ಕಲ್ಲು ತಗೊಂಡು ಹೊಡೆದಾಗ ಚಿರತೆ ಅಂತಕ್ಕದು ಬಿಟ್ಟು ಓಡಿ ಹೋತು, ಬಿಡಿ ಹೋತು, ಓಡಿ ಹೋತು.
ಬಿಟ್ಟು ಹೋಗೈತೆ. ಹ್ಞೂ.
ಅದನ್ನು ಆತ ಗಾಬರಿಯಿಂದ ಅವರು ಇವ್ರನ್ನ ಕೂಗಿ ಕರೆದ್ರೂ ಯಾರೂ ಬರಲಿಲ್ಲ. ಆತನೇ ಜೀವ ಬೆದರಿಕೆಯಿಂದ ಬಿಡಿಸ್ಕೊಂಡು ಓಡಾಡಿತ್ಲ ಬಂದಿದ್ದಾನೆ. ಆದರೂ ನಮ್ಮ ಫಾರೆಸ್ಟ್ ಆಫೀಸ್ನವರು ಏನಿದ್ರು ಇದನ್ನ ಕ್ರಮ ತಗೊಂಡು ಅದನ್ನ ಹಿಡೀಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ರಿ.
ಗಮನ ತಗೋ. ಬೋನ್ ಇಡಬೇಕು.
ನಮ್ಮ ಊರಲ್ಲಿ ಕರಡಿದು ಕಾಟ, ಚಿರತೆದು ಕಾಟ, ಜನಗಳು ಓಡಾಡೋದು ಕಷ್ಟ ಆಗುತ್ತೆ.
ಹ್ಞೂ. ಹ್ಞೂ.
ನಾವು ನಿಮ್ಮ ಮಾಹಿತಿ ಹೇಳೋದು ಇಷ್ಟೇ ನಮಗೆ. ನಿಮ್ಮ ದಯವಿಟ್ಟು ನಿಮ್ಮ ಕೈ ಹಿಡಿದು ಬೇಡ್ಕೊಳ್ಳೋದೇನೆಂದರೆ, ಇಲ್ಲಿ ಮೇಕೆಗಳು ಊರಿಂದ ಸ್ಕೂಲ್ ಪಕ್ಕದಾಗನೇ ಹಿಡ್ಕೊಂಡು ಇದು ಮಾಡೈತೆ.
ಬೋನ್ ಇಡ್ರಿ.
ಅಲ್ಲಿ ಸ್ಕೂಲ್ ಹುಡುಗರಿಗೆ ಏನಾನ ಬಂದರೆ ಸಮಸ್ಯೆ ಆದರೆ ಯಾರು ಕೇಳೋರು ಇಲ್ಲ, ಇದಿಲ್ಲ. ಫಾರೆಸ್ಟ್ ಆಫೀಸ್ ದಯವಿಟ್ಟು ನೀವು ಏನೇನ ಮಾಡಿ ಅದನ್ನ ಹಿಡಿಲಿಕ್ಕೆ ವ್ಯವಸ್ಥೆ ಮಾಡಿಕೊಡ್ರಿ ನಿಮ್ಮ.
ಅಷ್ಟೇ ಸರ್.
ಅಷ್ಟೇ.